Hi all, welcome back to my channel. ಹೇಗಿದ್ರೆ ಎಲ್ಲ ಎಲ್ಲರೂ ಆರಾಮಾಗಿದ್ರಿ ಅಂದ್ಕೊಳುತ್ತೆ, ನಾವು ಕೂಡ ಆರಾಮ್. ನನ್ನ ಮಗನ ಸೈಕಲ್ ನೋಡಿ ಎಲ್ಲಿ ನಿಲ್ಲಿಸಿಟ್ಟಿದ್ದಾನೆ ಬಿಸಿಲಲ್ಲಂತ. ಬಿಸಿಲಲ್ಲಿ ಇದ್ದಿದ್ದೇ ಕಲರ್ ಪೇಡಾಗೋಯ್ತದು. ಇವರಿಬ್ಬರು ಮಲ್ಕೊಳ್ಳೋ ಜಾಗ ನೋಡಿ, ಆಚೆಗೊಂದು ಈಚೆಗೊಂದು.
ರಾಜು
ರಾಜು ಮತ್ತು ಕುಳ್ಳ ನಮ್ಮದಲ್ಲ, ಬಟ್ ನಮ್ಮದಾದ್ರೆ ನಾವೆಷ್ಟು like ಮಾಡ್ತಿದ್ವು ಅಷ್ಟೇ like ಮಾಡ್ತರು. ನಾಯಿ ಅಲ್ಲ ಪಾಪ.
ರಾಜು, ಯಾರು ನಿಂಗೆ ಇಲ್ಲಿ ಕಾಯ್ತಾ ಇರು ಹೇಳುದು? ಏ ರಾಜು, ರಾಜು, ನಿಂಗೆ ಕಾಯ್ತಿರೋ ಡ್ಯೂಟಿ ಹಾಕ್ದವ್ರು ಯಾರು? ನಿಂಗೆ ಯಾರು ಹಾಕೋದು? ಆ ಯಾರು ನಿಂಗೆ ಹಾಕೋದು? ಇಲ್ಲೇ ಮಲ್ಕೊಳ್ತಾರೆ ಇಬ್ರು.
ನಾಯಿ ಬೆಕ್ಕು ಅಂದ್ರೆಲ್ಲ ರಾಶಿ ಇಷ್ಟ ನಮಗೆ. ನಾವು ಸಾಕ್ತಿದ್ರು ಬೇರೆ ಮನೆಗಾದರೂ ಬರ್ತದೆ, ಅದಕ್ಕೆ ಖುಷಿ ನಮಗೆ. ಮತ್ತು ಎರಡು ಬೆಕ್ಕು ಕೂಡ ಬಂದಿದೆ ಬೇರೆಯವ್ರದ್ದೇ, ಅದು ಕೂಡ ನಮ್ಮಲ್ಲೇ ಇರ್ತದೆ, ಬಂದು ಬಂದು ಹೋಗ್ತದೆ. ನಮಗಂತೂ ಖುಷಿ.
ಬರುದಿಲ್ಲ ರಾಜು ಮನೆಗೆ, ಇಲ್ಲೇ ಇರ್ತೀರಿ.
ಕಿಟಕಿ ಎಲ್ಲ ಧೂಳಾಗ್ಬಿಟ್ಟಿತ್ತು ಅಂತ ಸ್ವಲ್ಪ ಒರೆಸುವ ಮಾಡಿದೆ. ರೆಗ್ಯುಲರ್ ಆಗೆಲ್ಲ ಎಂತ ಮಾಡ್ಕೊಳ್ಳೋಕೆ ಆಗ್ತಿಲ್ಲ ಇವಾಗ ಕ್ಲೀನಿಂಗೆಲ್ಲ. ಅಡುಗೆ ಮಾಡ್ಕೊ ಊಟ ಮಾಡೋದೇ ದೊಡ್ಡ ವಿಷಯ ಆಗಿಬಿಟ್ಟದೆ. ಅಪರೂಪಕ್ಕೆಲ್ಲ ಆದರೂ ಮಾಡ್ತೆ ಅಷ್ಟೆ. ಸಂಡೇ ಆಗಿದ್ದಕ್ಕೆ ಇಷ್ಟಾದರೂ ಮಾಡ್ಕೊಳ್ಳೋಕಾಯಿತು, ಮಿಕ್ಕ ಡೇ ಆದರೆ ಆಗೋದ್ಲಾಗಿತ್ತು. ಕ್ಲೀನ್ ಮಾಡೋದು ಅಪರೂಪಕ್ಕಾದ ಕೂಡಲೇ ಹೇಗೆ ಬೇಗ ಮುಗಿ ಅಂದರೂ ಮುಗಿಯೋದಿಲ್ಲ. ಅಟ್ಲೀಸ್ಟ್ ವಾರಕ್ಕೆ ಒಂದು ಸಲ ಆದರೂ ಇದೆಲ್ಲ ನೀಟಾಗಿ ಒರೆಸ್ಕೊಳ್ಬೇಕು. ಮಕ್ಕಳಿಗೆ ಒಂಚೂರು ಬುದ್ಧಿ ಬರೋ ತನಕ ಹೀಗೆ ನಮ್ಮ life. ಕ್ಲೀನಿಂಗೆಲ್ಲ ರೇರೇ. ಹೀಗೆ ಸ್ವಲ್ಪ ಒಳಗೂ ಒಂಚೂರು ಒರೆಸ್ಕೊಬಿಡುವ, ಪಟ ಪಟ ಒರೆಸ್ಕೊಂಡೆ. ಬಟ್ಟೆ ರಾಶಿ ಇತ್ತು, ಮಡ್ಚಿಡುವ ಅಂತ ಬಂದೆ, ಬಟ್ಟೆ ಎಲ್ಲ ಮಡ್ಚಿಟ್ಕೊಂಡೆ. ಕೆಲಸನೂ ಅಷ್ಟೇ, ರಿಷು ಇರಬೇಕಾದ್ರೆ ಫೋಲ್ಡ್ ಮಾಡೋಂಗಿಲ್ಲ, ಮಡ್ಚಿ ಟಾಂಗ್ ತೆಗ್ದು ಬಿಸಾಡ್ತಾವ. ವಿಡಿಯೋ ಎಡಿಟ್ ಮಾಡಬೇಕಾದ್ರೆ ಇದೊಂದು ವಿಡಿಯೋ ಸಿಕ್ತು. ಸಿಯಾಗೆ ಸೆವೆನ್ ಮಂತ್ ಇದ್ದಾಗ ನಾನು ವಿಡಿಯೋ ಮಾಡ್ಕೊಂಡದ್ದಾಗಿತ್ತು. ಅವ್ಳಿಗೆ ಏಳು ತಿಂಗಳು ಫೋಟೋ ಶೂಟ್ ಮಾಡಿ ಮಾಡಬೇಕಾದ್ರೆ ನಾನು ಈ ಡ್ರೆಸ್ ಹಾಕಿದ್ದೆ ಅವಳಿಗೆ. ಇದು ನಮ್ಮ ಮನೆಯವ್ರ ಫ್ರೆಂಡ್ ಹಿರೇಮಠ್ ಸರ್ ಅವರು ಕೊಟ್ಟಿದ್ದಾಗಿತ್ತು ಈ ಡ್ರೆಸ್ನ. ಸೆವೆನ್ ಬರ್ದಿದ್ದೆ, ಅದೆಲ್ಲ ಸೇರಿಸಿ ಜಾಯಿಂಟ್ ಮಾಡಿ ಸೆವೆನ್ ಬರ್ದಂಗೂ ಹಾಳು ಮಾಡಾಕ್ತಾ ಇತ್ತು ಪಾಪು. ಗಿಡದಲ್ಲೇ ಒಂದು ಪಪ್ಳೆ ಹಣ್ಣಾಗ್ಬಿಟ್ಟಿತ್ತು, ನಮ್ಮನೆಯವ್ರು ನೋಡಲೇ ಇಲ್ಲ. ಅವ್ರಿಗೆ ತೋರಿಸ್ಕೊಟ್ಟೆ, ಒಂದು ಹಣ್ಣಾಗದೆ ಹಕ್ಕಿ ತಿಂದುಬಿಡ್ತದೆ ತೆಗೀರಿ ಅಂದೆ. ಕೆಲವ್ರಿಗೆ ಗೊತ್ತಾಗಂಗಿಲ್ಲ ಪಪ್ಪಳೆ ಹಣ್ಣಂದರೆ ಪಪಾಯ.
ಹಾಗೆ ಸ್ನಾನ ಎಲ್ಲ ಮುಗಿಸಿ ಅಡುಗೆ ಮಾಡುವ ಅಂತ ಬಂದೆ. ಸೊಪ್ಪು ಸಾರು ಮಾಡು ಅಂತ ಅಂದರು. ಈ ಸೊಪ್ಪಿನ ಹೆಸರು ನಂಗೆ ಗೊತ್ತಿಲ್ಲ, ಸುಮಾರು ಜನರಿಗೆ ಕೇಳಿದ್ನಪ್ಪ, ಯಾರೂ ಇದ್ರ ಹೆಸರು ಹೇಳಲಿಲ್ಲ. ಹತ್ತಿರದಿಂದ ತೋರಿಸ್ದೆ, ಯಾರಿಗಾದ್ರೂ ಗೊತ್ತಿದ್ದರೆ ನಂಗೆ ಹೇಳ್ಬೋದು. ಇದ್ರ ಸಾರು ಮಾಡಿದ್ರೆ ಮಸ್ತ್ ಆಗ್ತದೆ, ಸಾಂಬಾರು ಮಾಡಿದ್ರೆ. ಇಲ್ಲ ಅಂದರೆ ಪಲ್ಯನೂ ಮಾಡ್ಬೋದು, ಟೊಮೆಟೊ ಈರುಳ್ಳಿ ಹಾಕಿಬಿಟ್ಟು ಮಸ್ತಾಗ್ತದೆ. ನಾನು ಸಾರು ಮಾಡುವ ಅಂತ ಕಟ್ ಮಾಡ್ಕೊಳತ್ತಿದ್ದೆ. ಎಳೆದಾಗಬೇಕು, ಇನ್ನೂ ಟೇಸ್ಟಿ ಇರ್ತದೆ ಬೆಳೆದಿರೋದ್ಕಿಂತ. ಎಳೆದು ಅಂದ್ರೆ ಕೆಲವ್ರಿಗೆ ಗೊತ್ತಾಗೋಂಗಿಲ್ಲ, ಅಂದರೆ ಚಿಗುರು ಮೇಲ್ಗಡೆ ಚಿಗುರು ಬಂದಿರ್ತದಲ್ಲ, ಅದ್ರ ಮಾತ್ರ ತೆಗ್ದು ಮಾಡಬೇಕು, ಮಸ್ತಾಗ್ತದೆ. ನೋಡಿ ಹತ್ತಿರಿಂದ ತೋರಿಸಿದೆ ನಾನು, ಸುಮಾರು ಜನ ಮನೇಲಿ ನೋಡಿದೆ ನಾ, ಇದೆ ಇದು, ಬಟ್ ಹೆಸರು ಮಾತ್ರ ಗೊತ್ತಿಲ್ಲ. ಇವರು ಫ್ರೆಂಡ್ ಒಬ್ಬರು ಕೊಟ್ಟಿದ್ದರು. ಬಿಸಿಲು ಚೆನ್ನಾಗಿ ಬೀಳೋ ಕಡೆ ನೆಡಬೇಕಾದ್ರೆ ಎಳೆದೆಲ್ಲ ಕಟ್ ಮಾಡಿ ಸಾಂಬಾರು ಮಾಡು ಅಥವಾ ಪಲ್ಯ ಮಾಡದೇ ಇದ್ರೂ ನಾನು ಅದನ್ನ ಕಟ್ ಮಾಡಿ ತೆಗೆದು ಬಿಡ್ತೆ, ಯಾಕೆಂದ್ರೆ ನೆಕ್ಸ್ಟ್ ಮತ್ತೆ ಚೆಂದ ಬರ್ತದೆ. ಹಾಗೆ ಬೆಳೆದೋಗ್ಬಿಟ್ರೆ ಅಷ್ಟು ಟೇಸ್ಟ್ ಇರೋದಿಲ್ಲ ಅದು. ಮನೆಯವ್ರ ಹತ್ರ ಸ್ವಲ್ಪ ಕಟ್ ಮಾಡಿಕೊಡಿ ಅಂದೆ, ಕಟ್ ಮಾಡಿಕೊಟ್ರು. ಈ ರೀತಿ ಕಟ್ ಮಾಡಬೇಕು, ದಂಟೆಲ್ಲ ತೆಗ್ದಾಕಬೇಕು, ಬರೀ ಎಲೆ ಮಾತ್ರ ತೆಗಿಬೇಕದು. ಮಾಮೂಲಿ ತರಕಾರಿ ಸಾರಿಗೆ ಹೇಗೆ ಮಸಾಲೆ ತೆಗಿತೀವಲ್ಲ ಹಾಗೆ ಸೇಮು ತೆಕ್ಕೊಂಡ್ರೆ ಆಯಿತು. ಚಿಟಿಕೆ ಅರಿಶಿನ ಹಾಕಿ ಮಿಕ್ಸಲ್ಲಿ ಗ್ರೈಂಡ್ ಮಾಡ್ಕೊಂಬಿಟ್ಟೆ. ಅದಾದಮೇಲೆ ಟೊಮೆಟೊ ಈರುಳ್ಳಿ ಕಟ್ ಮಾಡ್ಕೊಂಡೆ, ಬೇಳೆ ಜೊತೆ ಇದನ್ನು ಬೇಯಿಸ್ಕೋಬೇಕು. ಅದಾದಮೇಲೆ ಸಪ್ರೇಟಾಗಿ ಕಟ್ ಮಾಡಿರುವ ಸೊಪ್ಪೆಲ್ಲವ ಬೇಯಿಸ್ಕೊಂಡ್ರೆ ಸಾಕು, ಯಾಕಂದರೆ ಬೇಗ ಬೆಂದುಬಿಡ್ತದೆ ಸೊಪ್ಪೆಲ್ಲ. ಹಾಗೆ ಒಂದು ಮನೆ ಮದ್ದು ಮಾಡುವ ಅಂತ ಮಾಡಿದೆ. ರಿಷುಗೆ cold ಆಗಿತ್ತು, ಕಡಿಮೆನೇ ಆಗ್ತಿಲ್ಲ, ಔಷಧ ಹಾಕಿ ಹಾಕಿ ಸಾಕಾಯಿತು. ತುಳಸಿ ಎಲೆ ಎಲ್ಲ ಕಟ್ ಮಾಡ್ಕೊಂಡೆ. ಈ ಥರ ಎಲ್ಲ ಮೇಲ್ಗಡೆ ಚಿಗುರದ್ದೆಲ್ಲ ತೆಗೆದೆ, ಅದನ್ನೆಲ್ಲ ಚೆಂದ ಮಾಡಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡಿ ಆದಮೇಲೆ ಎಲೆ ಎಲ್ಲ ಸಪ್ರೇಟ್ ತೆಕ್ಕೊಂಡು ಈ ಕುಟ್ಟು ಕಲ್ಲಲ್ಲಿ ಜಜ್ಜಿಬಿಟ್ಟು ರಸ ತೆಕ್ಕೊಳ್ಬೇಕು. ಒಂದು ಸ್ಪೂನ್ ಆದರೆ ಸಾಕು. ಅದಕ್ಕೆ ಒಂಚೂರು ಉಪ್ಪು ಸೇರಿಸ್ಕೊಳ್ಬೇಕು. ಪಾಪ ನನ್ನ ಮಗ ಕುಡಿದ್ರೆ ಸಾಕು.
ತಗೋ.
ಕುಡಿಯಾ ಅಂದ್ರೆ ಮೂಗ್ ಕಟ್ಕ ಬಾಯಿಗೆ ಹೋಯ್ತೆ ನಾನು.
ಕುಡಿ ಕುಡಿ ಕುಡಿ.
ಒಂದೇ ಸರಿ ನುಂಗು, ನೀ ಅಟ್ಟು ಹಾಕ್ಬಿಡತ್ತು. ನುಂಗು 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 ನುಂಗು.
ಹ್ಞೂ, ನುಂಗು ನುಂಗು ನುಂಗು. ಹಾಂ.
ಹಾಂ.
ಹಾಗೆ ಸಂಜೆ ಸ್ವಲ್ಪ ದೂರ ಹಿಂಗೆ ವಾಕ್ ಹೋಗಿ ಬರುವ ಅಂತ ಮಾಲಿಗದ್ದೆ ರೋಡ್ ಸೈಡ್ ಮೇಲ್ಗಡೆ ಹೊರಟರು. ನಮ್ಮ ಮನೆ ಮುಂದೆ ಮಳೆಗಾಲದಲ್ಲಿ ಹಿಂಗೆ ಫುಲ್ ರೋಡಲ್ಲಿ ನೀರು ನಿಂತ್ಕೊಳ್ಳೋದೆ ಬೇಜಾರು ಹೋಗೋಕೆ. ಪಾಪು ಖುಷಿ ಪಡ್ತಿತ್ತು ಮೇಲೆ ಹಿಂಗೆ ಕುಳ್ಸ್ಕೊಂಡು ಹೋದರೆ. ಇವಾಗ ಸ್ವಲ್ಪ ದೊಡ್ಡ ಆಯ್ತಲ್ಲ, ಈಗೇನಷ್ಟು like ಮಾಡೋದಿಲ್ಲ ಹಂಗೆ ಕುತ್ಕೊಳ್ಳೋದು. ಮೊದಲು ಇಷ್ಟು ಸಣ್ಣಿದ್ದಾಗ ಖುಷಿ ಆಗ್ತಿತ್ತು ಅವಳಿಗೆ ಹಿಂಗೆ ಕುಳ್ಸ್ಕೊಂಡು ಹೋದರೆ.
ಮಗ ವಾಕಿ ಬಂದಿದೆ ಚಿನ್ನ, ವಾಕಿ ವಾಕಿ ಬಂದಿದೆ ನೀನು. ಕಳ್ಳಿ. ಹಾಯ್ ಹಾಯ್ ಮಾಡು. ಫೋನ್ ಹಿಡ್ಕತ್ಯಾ? ಫೋನ್ ಹಿಡ್ಕತ್ತೆ ನೀನು?
ಹೊರಗಡೆ ಕರ್ಕೋದ್ರೆ ಸಾಕು, ಸಿಹಿಯಾಗಂತೂ ಫುಲ್ ಖುಷಿ ಆಗ್ತಿತ್ತು. ಆ ಕಡೆ ಈ ಕಡೆ ಎಲ್ಲ ನೋಡ್ತಾ ಇರ್ತಿತ್ತು. ನಮಗೂ ಕೂಡ ಒಂಚೂರು ಮನೆಯಿಂದ ಹೊರಗೆ ಹೋಗಿ ಬಂದರೆ ಸ್ವಲ್ಪ ರಿಲ್ಯಾಕ್ಸ್ ಅನ್ನಿಸ್ತದೆ. ಒಂದೊಂದು ಸಲ ಇಲ್ಲಿ ಹೋದಾಗ ನಮಗೆ ನವಿಲೆಲ್ಲ ಕಾಣಿಸ್ತದೆ, ಅದಕ್ಕೆ ನೋಡ್ತೇ ಹೋದೆ ನಾನು, ಬಟ್ ಎಲ್ಲೂ ಕಾಣಿಸ್ಲಿಲ್ಲ. ವಾಕ್ ಮುಗಿಸಿ ಮನೆಗೆ ಬಂದ್ವಿ.
ಚಿನ್ನ ಚಿನ್ನ ಹಾಯ್ ಹಾಯ್ ಮಾಡು, ಹಾಯ್ ಮಾಡು ಮಗಳೇ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್
ಫೋನ್ ತಗೊಳ್ಳೋಕೆ ಬಂದುಬಿಡ್ತದೆ ಹಾಯ್ ಮಾಡು ಅಂತ ತೋರಿಸ್ಬಿಟ್ರೆ. ಮಕ್ಕಳು ಇಷ್ಟು ಸಣ್ಣಿದ್ದಾಗಲೇ ಬೆಸ್ಟ್, ಒಂದು ಜಾಗದಲ್ಲಿ ಕುತ್ಕೊಂಡು ಸುಮ್ಮನೆ ಆಟ ಆಡ್ತೇ ಉಳಿತರು. ದೊಡ್ಡಾದ್ಮೇಲೆ ಹಿಡ್ಕೊಳ್ಳೋಕೆ ಆಗೋದಿಲ್ಲ ಅವ್ರನ್ನ. ಆಗ ಏನಾದರೂ ಬಾಯಲ್ಲಿ ಹಾಕಿಬಿಡ್ತಾರೆ, ನೋಡ್ತಾ ಇರಬೇಕಾಗ್ತದೆ ಅಷ್ಟೆ.
ಮಾಡೆ. ಹ್ಞೂ, ಏನದು ಮಗ?
ರಿಶಾನ್ ಫೇವ್ರೆಟ್ ಮಂಕಿ ಮತ್ತು ಕಲ್ಲಂಗಡಿ ಹಣ್ಣಿನ ವಿಡಿಯೋ ಹೆಚ್ಚಿದ್ನೇ ನೋಡ್ತಿರ್ತಾರೆ ರಿಶು. ಈ ವಿಡಿಯೋ ಇಲ್ಲೇ ಸ್ಟಾಪ್ ಮಾಡ್ತೆ, ಮತ್ತು ನೆಕ್ಸ್ಟ್ ವೀಡಿಯೋಲಿ ಸಿಗ್ತೆ. Until then take care, bye.